Hello everyone, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ snacks cum breakfast recipe Mangalore buns ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬ್ರೇಕ್ಫಾಸ್ಟ್ಗೆ ಎಷ್ಟು ಡಿಫ್ರೆಂಟ್ ಐಟಮ್ಸ್ ಮಾಡೋದನ್ನು ಕಮ್ಮಿ ನನಗೇನೆ. ಸೊ ಮಕ್ಕಳು ದಿನ ಒಂದೊಂದು ಹೊಸದು ಕೇಳ್ತಾನೆ ಇರ್ತಾರೆ. ಸೊ Mangalore buns ಒಂದು ಅಡಿಷನ್ ಮಾಡ್ಕೋಬೋದು ನಮ್ಮ ಬ್ರೇಕ್ಫಾಸ್ಟಲ್ಲಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. Mangalore buns ಮಾಡೋಕ್ಕೆ ಪಚ್ಚಬಾಳೆಹಣ್ಣು ಬೇಕು. ಸೊ ನಾನಿಲ್ಲಿ ಚೆನ್ನಾಗಿ ಹಣ್ಣಾಗಿರೋ ಮೂರು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಈ ಪಚ್ಚಬಾಳೆಹಣ್ಣನ್ನ ಒಂದು ಫೋರ್ಕ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಫೋರ್ಕಲ್ಲಿ ಈಸಿಯಾಗಿ ಮ್ಯಾಶ್ ಆಗುತ್ತೆ, ಅದಕ್ಕೆ ಫೋರ್ಕ್ ತೊಗೊಂಡಿದ್ದೀನಿ. ಅದರ್ವೈಸ್ ನೀವು ಬೇರೆ ಏನಾದರೂ ಮ್ಯಾಶ್ ಮಾಡೋಕ್ಕೆ ಏನಿದ್ರೆ ಅದು ತೊಗೊಂಡು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಸೊ ಅಂದರೆ ಏನು ಇದಿರಬಾರ್ದು, ಚೆನ್ನಾಗಿ ಸ್ಮೂತಾಗಿ ಮ್ಯಾಶ್ ಆಗಬೇಕು, ಆ ಥರ ಮ್ಯಾಶ್ ಮಾಡ್ಕೊಳ್ಳಿ. ಇದನ್ನು ಬೇಕಾದ್ರೆ ಗ್ರೈಂಡ್ ಮಾಡ್ಬೋದು, ಬಟ್ ಗ್ರೈಂಡ್ ಮಾಡಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಹಿಂಗೆ ಫೋರ್ಕ್ ತೊಗೊಂಡು ಮ್ಯಾಶ್ ಮಾಡಿದ್ರೆ ಸೊ ಆ್ಯಸ್ it is ಇರುತ್ತೆ. ಈಗ ನೋಡಿ, ಇದು ಕಂಪ್ಲೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಮತ್ತು ಒನ್ ಟೀ ಸ್ಪೂನಷ್ಟು ಜೀರಾ ಅಂದರೆ ಜೀರಿಗೆ, ಮತ್ತು ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಜೊತೆ ಒಂದು ಕಾಲು ಸ್ಪೂನಷ್ಟು ಸೋಡಾ ಹಾಕೋಣ. ಸೋಡಾನೂ ಬೇಕಿದಕ್ಕೆ. ಸೊ ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಕಾಲು ಸ್ಪೂನು ಟೀ ಸ್ಪೂನಲ್ಲಿ ಅದನ್ನು ಹಾಕ್ಕೊಂಡು ಆಮೇಲೆ ಈಗ ಮೊಸರು ಒಂದು ಸ್ವಲ್ಪ ಹಾಕ್ಕೋಬೇಕು. ಮೊಸರು ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಅಂದರೆ one twenty five M L ಅರ್ಧ ಕಪ್ಪಷ್ಟು ಮೊಸರು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಉಪ್ಪು ಸಕ್ಕರೆ ಎಲ್ಲ ಕರಗಿ ಮತ್ತು ಮೊಸರು ಕೂಡ ತಿಳಿಯಾಗಬೇಕು, ಆ ಥರ ಎಲ್ಲ ಕಲಿಸ್ಕೊಂಬಿಡೋಣ. ಈಗ ಕಲಸಿದ್ದಾದಮೇಲೆ ಇದಕ್ಕೆ ಹಿಟ್ಟು ಸೇರಿಸ್ಕೋಬೇಕು. ಸೊ ಇಲ್ಲಿ ನಾನು ಮೂರು ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಮೈದಾದಲ್ಲಿ ಮಾಡ್ತಾರೆ ಈ ಬನ್ಸು, ಮಂಗಳೂರು ಬನ್ಸ್ನ ಮೈದಾದಲ್ಲಿ ಮಾಡೋದು. ಬಟ್ ಮೈದಾಕ್ಕಿಂತ ನಮಗೆ ಗೋಧಿ ಚೆನ್ನಾಗಿರುತ್ತೆ ಅಂತ ಗೋಧಿನೇ ಯೂಸ್ ಮಾಡ್ತೀನಿ ನಾನು. ಗೋಧಿಲೂ ತುಂಬ ಚೆನ್ನಾಗೇ ಬರುತ್ತೆ. ಸೊ ಗೋಧಿ ಹಿಟ್ಟು ಮೂರು ಕಪ್ ಹಾಕಿದ್ದೀನಿ. ಈಗ ಈ ಹಿಟ್ಟನ್ನು ಚೆನ್ನಾಗಿ ಕೈಯಿಂದ ಕಲಸೋಣ. ಇದಕ್ಕೆ ಮತ್ತೆ ನೀರೇನು ಆ್ಯಡ್ ಮಾಡಿಲ್ಲ ನಾನು. ಆ ಬಾಳೆಹಣ್ಣು ಪ್ಯೂರಿ ಮತ್ತು ಮೊಸರು ಅಷ್ಟೇ ಸಾಕಾಗುತ್ತೆ. ಮೂರು ಕಪ್ಪು ಹಿಟ್ಟಿಗೆ ಇಷ್ಟು ಕರೆಕ್ಟಾಗುತ್ತೆ. ಅಕಸ್ಮಾತ್ ಏನಾದರೂ ಪ್ಯೂರಿ ತೆಳ್ಳಗಿದ್ದು ನಿಮ್ಗೆ ಏನಾದರೂ ಅಂದರೆ ತೆಳ್ಳಗಾಯಿತು ಅಂತ ಅನ್ಸಿದ್ರೆ ಇನ್ನೂ ಸ್ವಲ್ಪ ಆ್ಯಡ್ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಅಥವಾ ಗಟ್ಟಿ ಆಯಿತು ಅಂತ ಅನ್ಸಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಹಂಗೆ ಮಾಡಿಕೊಂಡು ಕಲಿಸ್ಕೊಳ್ಳಿ. ಸೊ ಇದು ಕಲಸಿದ್ದಾಗಿದೆ ಈಗ ಚೆನ್ನಾಗಿ. ಅಂದರೆ ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಗೆ ಇರಲಿ, ಆ ಥರನೇ ಕಲಸಿ, ತೆಳ್ಳಗೆ ಮಾಡಬೇಡಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇದನ್ನು ನೆನೆಯೋಕೆ ಇಡಬೇಕೀಗ. ಇದನ್ನು ಒಂದು ಏಳರಿಂದ ಎಂಟು ಗಂಟೆ ನೆನೆಸ್ಬೇಕು ಇದನ್ನು. ಅಂದರೆ ಬೆಳಗ್ಗೆ ಮಾಡಬೇಕು ಅಂದರೆ ರಾತ್ರಿನೇ ಕಲಸಿಟ್ರೆ ಬೆಟ್ರಾಗಿರುತ್ತೆ. ಸೊ ನಾನು ಹಾಗೇ ಈಗ ರಾತ್ರಿ ಕಲಸಿರ್ತಿದ್ದೀನಿ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೊತಿದ್ದೀನಿ ನಾನು ಇದನ್ನು. ಹಿಟ್ಟು ಮೇಲ್ಗಡೆ ಒಣಗ್ದಲೇ ಇರೋ ಥರ ಒಂದು ತೆಳ್ಳಗಿರೋದು ಒದ್ದೆ ಬಟ್ಟೆನ ಮುಚ್ಚಿಬಿಡಿ. ಅದ್ರ ಮೇಲೆ ಒಂದು ಲಿಡ್ ಮುಚ್ಚಿ ಇಟ್ಬಿಡಿ.
ಈಗ ಬೆಳಗ್ಗೆ ಆಲ್ಮೋಸ್ಟ್ ಒಂದು ಏಯ್ಟ್ ಅವರ್ಸ್ ನೆಂದಿದೆ ಇದು. ಸ್ವಲ್ಪ ಉಬ್ಬಿದೆ ಅಂತ ಅನಿಸುತ್ತೆ ನನಗೆ. ಕಲಸಿಟ್ಟಿದ್ಕಿಂತ ಹಿಟ್ಟು ಸ್ವಲ್ಪ ಉಬ್ಬಿರುತ್ತೆ. ಸೊ ಇದನ್ನು ಮತ್ತೆ ಒಂದು ಸ್ವಲ್ಪ ಚೆನ್ನಾಗಿ ಮಿದ್ಕೊಂಡು ಇದನ್ನು ಪೂರಿ ಥರ ಹರ್ಕೋಬೇಕು. ಪೂರಿ ಅಂದರೆ ಪೂರಿಕಿನ್ನ ಸ್ವಲ್ಪ ದಪ್ಪ ಇರಬೇಕು ಇದು. ಅಂದರೆ ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಹಿಟ್ಟು ಕಮ್ಮಿ ತೊಗೊಂಡು ಪೂರಿ ಸೈಜ್ಗೆ ದಪ್ಪ ಕರಿಬೇಕು ಇದನ್ನು. ತೆಳ್ಳ ಇರಬಾರ್ದು ಇದು ಬನ್ಸು, ದಪ್ಪ ಇರಬೇಕು. ಸ್ವಲ್ಪ ಒಣ ಹಿಟ್ಟು ಸೇರಿಸ್ಕೊಂಡು ಹರ್ಕೊಳ್ಳೋಣ ಇದನ್ನ. ನಾನು ಈ ಬನ್ಸ್ಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವೀಟ್, ಇದು ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬೇಕಿದ್ರೆ ನಿಮ್ಗೆ ಇನ್ನೂ ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಇದು ಹಿಡಿಯುತ್ತೆ, ಹಾಕ್ಬೋದು. ನಾನು ಸ್ವಲ್ಪ ಸ್ವೀಟ್ ಕಮ್ಮಿ ಇರಲಿ ಅಂತ ಒಂದೂವರೆ ಟೇಬಲ್ ಸ್ಪೂನ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಸ್ವೀಟ್ ಇಷ್ಟಪಡೋರು ಇನ್ನೂ ಅರ್ಧ ಸ್ಪೂನ್ ಆ್ಯಡ್ ಮಾಡ್ಕೋಬೋದು ಇದನ್ನ. ನೋಡಿ, ಇದು ಅರ್ಧಿದ್ದಾಯಿತು. ನೋಡಿ ಎಷ್ಟು ದಪ್ಪ ಇದೆ, ಕಾಣಿಸುತ್ತೆ ದಪ್ಪ ನಿಮಗೆ. ಇಷ್ಟು ದಪ್ಪನೇ ಹರ್ಕೋಬೇಕು ಇದನ್ನ. ಹರ್ಕೊಂಡು ಸೊ ಎಣ್ಣೆ ಕಾದಿದೆ ಈಗ. ಈಗ ಬನ್ಸ್ನ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಇದು ಪೂರಿ ಥರ ಪಟ್ಟಂತ ಉಬ್ಕೊಳಲ್ಲ, ಇದು ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ತಿಕ್ಕಾಗಿರುತ್ತಲ್ಲ, ಸೊ ಹಾಗಾಗಿ ಬೇಗ ಉಬ್ಬಲ್ಲ. ಸ್ವಲ್ಪ ಪ್ರೆಸ್ ಮಾಡಿ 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 ಉಬ್ಬಿಸ್ಕೋಬೇಕು ಇದನ್ನು ಚೆನ್ನಾಗಿ. ಉಬ್ಬಿಸ್ಕೊಂಡು ಮತ್ತೆ ಮಡ್ಚ ಹಾಕಿದ್ಮೇಲೂ ಸೈಡೆಲ್ಲ ಬೇಯಂಗೆ ತಿರುಗಿಸ್ಕೊಂಡು ತಿರ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು ಇದನ್ನು. ಚೆನ್ನಾಗಿ ಕೆಂಪಾಗಂಗೆ ಬೇಯಿಸ್ಕೋಬೇಕು ಇದನ್ನು. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನೋಡಿ ಚೆನ್ನಾಗಿ ಆಗಿದೆ, ಇದು ಬೆಂದಿದೆ. ಸೊ ಇವತ್ತಿನ ನನ್ನ ಬ್ರೇಕ್ಫಾಸ್ಟು Mangalore buns ರೆಡಿ ಇದೆ. ಇದ್ರ ಜೊತೆ ಬೇಕಿದ್ರೆ ನೀವು ಸಾಗು ಮಾಡ್ಕೋಬೋದು. ನಾನಿಲ್ಲಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಸೊ ಚಟ್ನಿನೂ ಏನು ತುಂಬ ಖಾರ ಮಾಡಿಲ್ಲ, ಮೀಡಿಯಮ್ ಖಾರವಾಗೇ ಮಾಡ್ಕೊಂಡಿದ್ದೀನಿ. ಬನ್ಸ್ ಅಂತೂ ತುಂಬ ಚೆನ್ನಾಗಿ ಬಂತು, ತುಂಬ ಸ್ಮೂತಾಗೂ ಬಂದಿದೆ. ಡಿಫ್ರೆಂಟ್ ರೆಸಿಪಿ, ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ. Thanks for watching the video. Take care. Bye.